ದೇವರ ನಾಡು ಕೇರಳದ ವಯನಾಡ್ನಲ್ಲಿ ಆದಂತಹ ಭೂಕುಸಿತದಿಂದಾಗಿ ಹಳ್ಳಿಗಳೇ ಕೊಚ್ಕೊಂಡು ಹೋಗಿದ್ದಾವೆ. ಸಾಕಷ್ಟು ಅವಾಂತರ ಅನಾಹುತ ಮುಂದುವರೆದಿದೆ. ಇದಕ್ಕೆ ಕಾರಣ ಬಹಳ ಪ್ರಮುಖವಾಗಿ ಬರೀ ಮಳೆ ಮಾತ್ರನೇ ಕಾರಣನ? ಇದಕ್ಕೆ ಭೂ ಹಿರಿಯ ವಿಜ್ಞಾನಿಗಳು ಏನ್ ಹೇಳ್ತಾರೆ? ಬನ್ನಿ ಅವ್ರನ್ನೇ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತೇಳಿ. ಈಗ ನಮ್ಮ ಜೊತೆಗೆ ಭೂ ಹಿರಿಯ ವಿಜ್ಞಾನಿ ಡಾಕ್ಟರ್ HSN Prakash ಅವರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈ ರೀತಿಯಾದಂಥ ಘಟನೆಗಳು ಪದೇ ಪದೇ ಆಗ್ತಾನೆ ಇದೆ, ಬಟ್ ಇದು ನಿಜವಾಗ್ಲೂ ಕೂಡ ಯಾರು ನಿರೀಕ್ಷೆ ಮಾಡಿಲ್ಲ, ಅಷ್ಟು ದೊಡ್ಡದಾದಂಥ ಅನಾಹುತ ಆಗಿದೆ ಭೂಕುಸಿತ.
ನೋಡಿ, ಇದಕ್ಕೆ ಎರಡು ಕಾರಣಗಳು ಗೋಚರಿಸ್ತವೆ. ಒಂದು ನೈಸರ್ಗಿಕ, ಎಷ್ಟು ಅತ್ಯಧಿಕ ಮಳೆ ಬೀಳೋದು 570 ಮಿಲಿಮೀಟರ್ ಅಥವಾ 600 ಮಿಲಿಮೀಟರ್. 1924ರಲ್ಲಿ 800 ಮಿಲಿಮೀಟರ್ ಮಳೆ ಬಿದ್ದಿತ್ತು, ದಾಖಲೆ ಇದೆ. ಸೊ ಆ ರೀತಿ 500-600 ಮಿಲಿಮೀಟರ್ ಆಗೊಮ್ಮೆ ಈಗೊಮ್ಮೆ ಆಗ್ತಾ ಇರುತ್ತೆ. ಪ್ರತಿ ವರ್ಷ ಆಗದೆ ಇರಬಹುದು, ಪ್ರತಿ 4-5 ವರ್ಷಕ್ಕೆ, 10 ವರ್ಷಕ್ಕೆ, 20 ವರ್ಷಕ್ಕೊಂದ್ಸರಿ ಆಗ್ತಾ ಇರುತ್ತೆ. ಇದನ್ನು ನಾವು ಒಪ್ಕೊಬೇಕಾಗತ್ತೆ. ಅದು ಎಲ್ಲಿ ಬೀಳುತ್ತೆ ಹೇಳೋದು ಕಷ್ಟ. ಕೆಲವು ಟ್ರ್ಯಾಕ್ಗಳಲ್ಲಿ ಅದು ಬರೋ ಚಾನ್ಸ್ ಇದೆ. ಅದ್ರ ಜೊತೆಗೆ ಇದನ್ನು ಅರ್ಥ ಮಾಡ್ಕೊಂಡು ನಾವು ಈ ಭೂಕುಸಿತ ಆಗೋ ಜಾಗಗಳನ್ನ ಈಗಾಗಲೇ ಗುರುತಿಸಲಾಗಿದೆ, ವರದಿಗಳಿವೆ. ಡೇಂಜರಸ್ ಝೋನ್ಸ್ ಅಂತ, ಹಜಾರ್ಡಸ್ ಝೋನ್ ಅಂತ, ವಲ್ನರಬಲ್ ಝೋನ್ ಅಂತ ಐಡೆಂಟಿಫೈ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಅಲ್ಲಿ ಸೂಕ್ತ ಕ್ರಮ ತಗೊಂಡು ಏನು ಮಾಡಬೇಕು ಅದು ಮಾಡಬೇಕು. ಈ ಒಂದು ಜಾಗ ಏನಿದೆ, ದೊಡ್ಡ ಮಳೆ ಬಿದ್ದಿದೆ, ಗಡಿಯ ಆ ಭಾಗ, ಕೂರ್ಗ್ ಪಕ್ಕದ ಜಾಗ, ಸ್ವಲ್ಪ ಮುಂದಕ್ಕೆ ಬಂದಿದ್ರೆ ಮೋಡ ಕೂರ್ಗ್ನಲ್ಲೂ ಬೀಳ್ಬೋದಾಯ್ತು, ಸ್ವಲ್ಪ ಭಾಗ ಭಾಗಮಂಡಲದಲ್ಲೂ ಬಿದ್ದಿದೆ. ಸೊ ಇದು ಕುಸಿತ ಅಲ್ಲ, ಭೂ ಕುಸಿತ ಅಲ್ಲ, ಲ್ಯಾಂಡ್ ಸ್ಲೈಡ್ ಅಲ್ಲ, ಇದು ಮಡ್ ಸ್ಲೈಡ್ ಅಥವಾ ಮಡ್ ಫ್ಲೋ. ಆ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ವೆದರಿಂಗ್ ಆಗಿದೆ, ಡೀಪ್ ವೆದರಿಂಗ್ ಪ್ರೊಫೈಲ್ಸ್ ಇದೆ, ಲ್ಯಾಟ್ರಿಟಿಕ್ ಸಾಯಿಲ್ ಇದೆ, ಅದು ಸ್ವಲ್ಪ ಲೂಸ್ ಮಣ್ಣದು, ಕೆಂಪು ಮಣ್ಣು. ಅದ್ರ ಜೊತೆಗೆ ಈ ಮಳೆ ನೀರು ಮಿಕ್ಸ್ ಆಗಿ ಮಡ್ಡಾಗಿ ಹರಿದು ಬಂದಿದೆ. ಆಗ ಕೆಲವು ಕಡೆ ಮಾತ್ರ ಕೆಲವು ಬೋರ್ಡರ್ಸ್ ಕೆಳಗಡೆ ಬಂದಿವೆ, ಅದರ್ವೈಸ್ ಇದೆಲ್ಲ ಮಡ್ ಫ್ಲೋ. ಅಷ್ಟು mud flow, thick mud flow ಬಂದಾಗ ಊರುಗಳಿಗೆ ನುಗ್ಗಿ ಊರುಗಳಲ್ಲಿ ಮನೆಗಳೆಲ್ಲ ಮುಳುಗೋಗಿವೆ. ಬೆಳಗಿನ ಜಾವ ಆದ್ರಿಂದ ಜನ ಮಲಗಿದ್ರು, ತಪ್ಸ್ಕೊಳಕ್ಕೆ ಸಾಧ್ಯವಾಗಿಲ್ಲ. ಈಗಾಗಲೇ 170-180 ಫಿಗರ್ ಬಂದಿದೆ, ಇನ್ನೂ ಹೆಚ್ಚಾಗೋ ಚಾನ್ಸ್ ಇದೆ. ಯಾಕೆಂದ್ರೆ ಬಾಡಿಗಳು ಸಿಕ್ಕಿದ್ ಕೌಂಟ್ ಮಾಡಿದ್ದು 170, ಸಿಗದೇ ಇರೋದು ಬರಿಯಲ್ಲಾಗಿರೋದು ಅದನ್ನ ಲೆಕ್ಕ ಹಾಕ್ಬೇಕಾಗತ್ತೆ. ಕೊನೆಗೆ ಟ್ಯಾಲಿ ತಗೊಂಡಾಗ ಮಿಸ್ಸಿಂಗ್ ಪೀಪಲ್ಲು ಅದೆಲ್ಲ ತಗೊಂಡಾಗ ಗೊತ್ತಾಗುತ್ತೆ ಎಷ್ಟು ಅಂತ. ಅಪಾರ್ಟ್ ಫ್ರಮ್ that, ಈಗ ಅದು ಹಾದಿ ಕುಸಿತ ಆಯಿತು ಅಥವಾ ಮಡ್ ಫ್ಲೋ ಆಯಿತು, ಆ ತೊರೆ ಮೂಲಕ ನದಿಗೆ ಬಂದು ಕಣಿವೆಗೆ ಬೀಳುತ್ತೆ. ಆ ಜಾಗ ಐಡೆಂಟಿಫೈ ಮಾಡಿ ಇದು ಮುಂದೆ ಆಗುತ್ತೆ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಅದರ ಹಾದಿನಲ್ಲಿ ಊರುಗಳು ಕಟ್ಟಬಾರ್ದು. ಊರುಗಳು ಕಟ್ಟಾಗೋಗಿದೆ. ಇನ್ನು ಚಿಕ್ಕ ಊರಿದ್ದು ಈಗ ದೊಡ್ಡ ಪಟ್ಟಣಗಳಾಗ್ತಾ ಇವೆ. ಇದು ನಮ್ಮಲ್ಲಿ ಇತ್ತೀಚಿನ ಬೆಳವಣಿಗೆ, ರಿಯಲ್ ಎಸ್ಟೇಟ್. ಸಣ್ಣ ಹಳ್ಳಿಗಳು ಪಟ್ಟಣಗಳಾಗ್ತಾ ಇವೆ, ಪಟ್ಟಣಗಳು ನಗರಗಳಾಗ್ತಾ ಇವೆ, ಈ ಕೃಷಿ ಭೂಮಿ ಎಲ್ಲ ಬಡಾವಣೆಗಳಾಗ್ತಾ ಇದ್ದಾವೆ. ಈ ರೀತಿ ಎಕ್ಸ್ಪೆನ್ಷನ್ ಆಗ್ತಾ ಇದೆ. ಎಲ್ಲಿ ಆ ಎಕ್ಸ್ಪೆನ್ಷನ್ ಆಗ್ಬೇಕಾದ್ರೆ, ಬಡಾವಣೆ ಮಾಡಬೇಕಾದ್ರೆ ಎಂಥ ಜಾಗ ಅದು, ಅದೇನಾದರೂ ಲೇಕ್ ಬೆಡ್ಡ, ಟ್ಯಾಂಕ್ ಬೆಡ್ಡ, landslide ಆಗೋ ಜಾಗನ, ಭೂ ಕಂಪನದ ಕೇಂದ್ರಗಳ, ಅದನ್ನೆಲ್ಲ ನಾವು ನೋಡಬೇಕಾಗುತ್ತೆ.
ಸರ್, ತಾವು ಹೇಳ್ತಾ ಇದ್ರಿ ಬರೀ ಮಳೆ ಮಾತ್ರ ಅಲ್ಲ, ಭೂಕಂಪನ ಆಗಿರ್ಬಹುದು 10 ಕಿಲೋಮೀಟರ್.
ಇಲ್ಲ ಇಲ್ಲ, ಭೂಕಂಪನದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಅಲ್ಲ, ಆ ಜಾಗದಲ್ಲಿ ಆಗಿಲ್ಲ, ಭೂಕಂಪನ ಆಗಿಲ್ಲ. ದೊಡ್ಡ ಶಬ್ದ ಒಂದು ಬಂದಿದೆ. ಕೆಲವು ಕಡೆ ದೊಡ್ಡ ದೊಡ್ಡ ಬಂಡೆಗಳು ಉರುಳು ಬಂದಾಗ ಶಬ್ದಗಳಾಗಿದೆ, ಅದು ಬೇರೆ ವಿಷಯ. ನಾನು ನಗರ ಕಟ್ಟೋದಕ್ಕೆ ಮುಂಚೆ, ಪಟ್ಟಣ ಕಟ್ಟೋದಕ್ಕೆ ಮುಂಚೆ ಯಾವ ರೀತಿಯ ಅಂಶಗಳನ್ನ ಗಮನಿಸಬೇಕು ಅಂತ, ಈ ರೀತಿಯ ಅಂಶಗಳಿಗೆ ಗಮನ ಕೊಡದಲೆ ಊರುಗಳನ್ನು ಎಲ್ಲಂದ್ರಲ್ಲಿ ಬೆಳೆಸೋದು ಇದೇ ದುರಂತ ಆಗೋದು. ಆ ಹಾದಿನಲ್ಲಿ 3 ಗ್ರಾಮಗಳಿವೆ, ಅದನ್ನು ಐಡೆಂಟಿಫೈ ಮಾಡಿ ಅದನ್ನು ಶಿಫ್ಟ್ ಮಾಡಬೇಕಾಗಿತ್ತು, ಮಾಡಿಲ್ಲ, ದುರಂತ ಆಯಿತು. ಇದರಿಂದ ನಾವು ಯಾವ ಪಾಠ ಕಲಿತೋ, ಈಗ ಪಾಠ ಕಲಿಬೇಕಾಗುತ್ತೆ. ಇದನ್ನು ಮಾದರಿಯಾಗಿಟ್ಕೊಂಡು ಈ ರೀತಿಯ ಜಾಗಗಳು ಎಷ್ಟಿವೆ ಈ ಭೂಕುಸಿತ ಆಗೋ ದಾರಿನಲ್ಲಿ?
ಟೂರಿಸಂಗೆ ಹೇಳಿ ಮಾಡಿಸಿದಂಥ ಪ್ಲೇಸು, ಯಾಕಂದ್ರೆ ಪ್ರಕೃತಿ ಸೊಬಗು ನೋಡ್ಲಿಕ್ಕೆ ಬಹಳ ಜನ ಬರ್ತಾರೆ. ಸೊ ಆ ಕಾರಣಕ್ಕೆ ಅಲ್ಲಿ ರೆಸಾರ್ಟ್ಗಳೆಲ್ಲವೂ ಕೂಡ ನಿರ್ಮಾಣ ಆಗಿದೆ.
ಖಂಡಿತ ಒಪ್ಕೊಳ್ಳೋಣ, ಟೂರಿಸಮ್ ಡೆವಲಪ್ ಆಗಬೇಕು, ಎಕನಾಮಿ ಇಂಪ್ರೂವ್ ಆಗಬೇಕು ಆ್ಯಂಡ್ ಡೆವಲಪ್ಮೆಂಟ್ ಆಗಬೇಕು, ಎಲ್ಲ ಮಾಡಿ. ಆದರೆ ಡೇಂಜರ್ಸ್ನು ಗಮನ ಇಟ್ಕೊಬೇಕಲ್ಲ. ಈಗ ಇತ್ತೀಚಿನ ಲೈಫ್ ಸ್ಟೈಲ್ ಬದಲಾಗಿದೆ. ಸಾಫ್ಟ್ವೇರ್ ಇಂಜಿನಿಯರ್ಸು ಅವರೆಲ್ಲ ವರ್ಕರ್ಸ್ ಎಲ್ಲ ಒಳ್ಳೆ ಪ್ರಾಜೆಕ್ಟ್ ಮಾಡಿ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ. ವೀಕೆಂಡ್ಗೋ ಮಂತ್ ಎಂಡ್ಗೋ ರಿಲ್ಯಾಕ್ಸ್ ಮಾಡ್ಕೊಳಕ್ಕೆ ರೆಸಾರ್ಟ್ಗೆ ಹೋಗೋಣ ಅಂತ ಕೂರ್ಗು, ಚಿಕ್ಕಮಗಳೂರು, Wayanad ಇಂಥ ಕಡೆ ಎಲ್ಲ ಈ ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ಎಲ್ಲ ಜಾಸ್ತಿ ಆಗಿವೆ. ಈ ಮೆಪ್ಪಾಡಿ ಪಕ್ಕದಲ್ಲೇ ಇಂಡಿಯಾದ ಅತಿ ದೊಡ್ಡ ರೆಸಾರ್ಟ್ ಇದೆ, ಅಷ್ಟು ಕಾಟೇಜಸ್ ಎಲ್ಲ ಇದ್ದಾವೆ ಅದರ ಪಕ್ಕದಲ್ಲೇ. ಅದಕ್ಕೂ ಎಫೆಕ್ಟ್ ಆಗಿರಬೇಕು. ಸೊ ಆ ರೀತಿ ಈ ಲೈಫ್ ಸ್ಟೈಲ್ ಚೇಂಜ್ ಆಯ್ತಲ್ಲ ಜನಗಳದ್ದು, ಮನೋರಂಜನೆ, ವಿಹಾರ, ರಿಲ್ಯಾಕ್ಸೇಷನ್ನು, ಡೆಫಿನೇಷನ್ ಚೇಂಜ್ ಆಯಿತು. ಅದರಿಂದಾಗಿ ಎಲ್ಲ ಕಡೆ ಹೋಮ್ ಸ್ಟೇಗಳು ಬಂದಿವೆ. ಕಾಡೊಳಗಡೆ, ಪಶ್ಚಿಮ ಘಟ್ಟಗಳ ಒಳಗಡೆ ಜಂಗಲ್ ರೆಸಾರ್ಟ್ಸು, ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ಇವೆಲ್ಲ ಜಾಸ್ತಿ ಆದವು. ಸೊ ಇದು ಗಂಭೀರವಾಗಿ ಆಲೋಚನೆ ಮಾಡಬೇಕಾಗುತ್ತೆ. ಒಂದು, ಆ ಜಾಗದಲ್ಲಿ ಬೇರೆ ಎಲ್ಲ ಚಟುವಟಿಕೆ ಆಗಿದೆ ಒಂದು ಸ್ವಲ್ಪ, ಈ ಸ್ಲೋಪ್ಗಳು ಕಟ್ ಮಾಡೋದು, ರೋಡ್ಗಳು ಮಾಡೋದು, ಈ ರೀತಿ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ಈ ನ್ಯಾಚುರಲ್ ಸ್ಲೋಪ್ ಏನಿದೆ ಅದರ ಬುಡ ನೀವು ಕಟ್ ಮಾಡಿದ್ರೆ, ಟೋ ಕಟಿಂಗ್ ಅಂತೀವಿ ಅದನ್ನು, ಕಟ್ ಮಾಡಿದ್ರೆ ಮೇಲಿಂದೆಲ್ಲ ಜಾರ್ಕೊ ಬಂದಿರುತ್ತೆ ಮಳೆ ಹೆಚ್ಚಾದಾಗ. ಈ ಮಳೆ 200-300 ಮಿಲಿಮೀಟರ್ ಬಿದ್ದು ನಾಳೆ 200-300 ಮಿಲಿಮೀಟ್ರು, ನಾಡ್ದು 200-300 ಮಿಲಿಮೀಟರ್ ಬಿದ್ದರೆ ಅದು ರಿಸ್ಕ್ ಇರುತ್ತೆ. ಇವತ್ತು 200, 300, 400 ಬಿತ್ತು, 3 ದಿನ ಗ್ಯಾಪ್ ಆಯಿತು, ಆಗ ಒಣಗೋಗುತ್ತೆ ಸಾಯಿಲ್ ಪ್ರೊಫೈಲು, ಅಥವಾ ಅದಕ್ಕೆ ಒಳಗಡೆ ಹೋಗಿರ್ತಕ್ಕಂಥ ಮಾಯಿಶ್ಚರ್ ಎಲ್ಲ ಡ್ರೈನ್ ಔಟ್ ಆಗ್ಬಿಡುತ್ತೆ. ಸೊ ಮತ್ತೆ ಹೆವಿ ಮಳೆ ಬಿದ್ದಾಗ ಒಳಗಡೆ ಹೋದರೂ ಕೂಡ ಮೊಬಿಲಿಟಿ ಸಿಗಲ್ಲ, ಮೊಮೆಂಟಮ್ ಸಿಗಲ್ಲ. ಈ ನೀರು ಒಳಗಡೆ ಹೋಗಿದ್ದು ಒಂಥರ ಲೂಬ್ರಿಕೇಶನ್ ಇದ್ದಾಗೆ, ಬಾಲ್ ಬೇರಿಂಗ್ ಇದ್ದಾಗೆ, ಅದು ಮೊಮೆಂಟಮ್ ಕೊಡುತ್ತೆ, ಜಾರ್ಕೊಂಡು ಹೋಗುತ್ತೆ. ಸೊ ಈ ರೀತಿ ಹೆವಿ ಸ್ಪೆಲ್ಸ್ ಏನಿದೆ 8 ದಿನ, 10 ದಿನ, 15 ದಿನ ಕಂಟಿನ್ಯೂಸ್ ಬಿದ್ದರೆ 18ರಲ್ಲಿ ಇದೇ ಥರ ಆಗಿದ್ದು, 19ರಲ್ಲಿ ಇದೇ ಥರ ಆಗಿದ್ದು, ಬಿಡದೆ ಮಳೆ ಬೀಳ್ತಾ ಇತ್ತು. ಈಗ ಬಿಟ್ಟು ಬಿಟ್ಟು ಮಳೆ ಬೀಳುತ್ತೆ, ಅಂಥ ಕಡೆ ಆಗಲ್ಲ. ಈ ಕೊಡಗಿನಲ್ಲಿ 3 ಸರಿ ಆಯಿತು, ಮಧ್ಯದಲ್ಲಿ ಗ್ಯಾಪ್ಸ್ ಇತ್ತು, ಪ್ರವಾಹ ಆಯಿತು, ಭೂಕುಸಿತ ಆಗಿಲ್ಲ. ಸಣ್ಣ ಪುಟ್ಟದು ಹೆದ್ದಾರಿನಲ್ಲಿ ಮಣ್ಣು ಬೀಳೋದು ಬಿಡಿ, ಅದು ಗುಡ್ಡ ಕುಸಿತ ಆಗೋದು. ಬಟ್ ಇಡೀ ಜಿಲ್ಲೆನೇ ಕುಸಿದೋಗಿತ್ತಲ್ಲ ಕೊಡಗುನಲ್ಲಿ, ಕೇರಳ ಇಡೀ ರಾಜ್ಯನೇ ಕುಸಿದೋಗಿತ್ತಲ್ಲ, ಆವಾಗ ರಾಷ್ಟ್ರೀಯ ದುರಂತ ಆಗಿತ್ತಲ್ಲ.
ಯಾವಾಗ ಸರ್ ಅದು? ಈ ಹಿಂದೆ ಓಕೆ,
18 ಮತ್ತು 19ರಲ್ಲಿ, 18ರಲ್ಲಿ ಆಯಿತು. 18 ಅದನ್ನು ಅಧ್ಯಯನ ಮಾಡಿದೆ ನಾನು. ಈ ಕಾರಣಕ್ಕೆ ಕಾರಣ ಏನು ಅಂತ ಸಂಶೋಧನೆ ಮಾಡಿದೆ.
ಏನ್ ಸರ್, ಏನಾಯ್ತು
ಅದಕ್ಕೆ ಕಾರಣ ಗೋಚರಿಸ್ತು. ಅದಕ್ಕೆ ಕಾರ್ಬನ್ ಡೈಆಕ್ಸೈಡು, ಗ್ಲೋಬಲ್ ವಾರ್ಮಿಂಗು, ಹಸಿರು ಮನೆ ಪರಿಣಾಮ ಕಾರಣ ಅಲ್ಲ. ಇದಕ್ಕೆ ಭೂವೈಜ್ಞಾನಿಕವಾಗಿ ಒಂದು ಕಾರಣ ಇದೆ, ಜಿಯಾಲಜಿಕಲ್ ಟ್ರೂತ್ ಇದೆ ಅದಕ್ಕೆ. ಅದನ್ನು ಕಂಡುಹಿಡಿದೆ ನಾನು. ಯಾಕೆಂದರೆ ಇದು ನನಗೆ ಸವಾಲಾಗಿ ಬಂತು. ಈ ರೀತಿಯ ಪ್ರಶ್ನೆಗಳು ಬಂದಾಗ ವಿಜ್ಞಾನಿಗಳು ಉತ್ತರ ಕೊಡಬೇಕಾಗತ್ತೆ, ಆ ಪ್ರಶ್ನೆಗಳು ಉತ್ತರ ಹುಡುಕ್ಬೇಕಾಗತ್ತೆ. ಆ ರೀತಿ ನಾನು ಉತ್ತರ ಹುಡುಕ್ದೆ. ಕೊನೆಗೆ ಅದನ್ನು ಅಪ್ಲೈ ಮಾಡಿದೆ 2019ರಲ್ಲಿ. 2 ತಿಂಗಳು ಮುಂಚೆ ಏಪ್ರಿಲ್ ಎಂಡಲ್ಲಿ ಹೇಳಿದೆ, ಈ ವರ್ಷ ಕೂಡ ದುರಂತ ಆಗುತ್ತೆ ಅಂತ 2019ರಲ್ಲಿ. ಅದೇ ರೀತಿ ಆಯಿತು, 2 ವರ್ಷ ಅದೇ ರೀತಿ ಆಯಿತು. ಸರಿ, ಅದನ್ನು ಮುಂದುವರೆಸದೆ 20ರಲ್ಲಿ ಕೇರಳ ಕೊಡಗುನಲ್ಲಿ ಆಯಿತು, 20ರಲ್ಲಿ ಆಗಲಿಲ್ಲ, ಪ್ರಮಾದ ಇಲ್ಲ, ಸಾಮಾನ್ಯ ಅಂತ ಹೇಳಿದ್ದೆ.
ಎಲ್ಲಿ? ಕೇರಳದಲ್ಲಿ ಸರ್?
21, 22 ಕೂಡ ಸಾಮಾನ್ಯ ಅಂತ ಹೇಳಿದ್ದೆ, ಅದೇ ರೀತಿ ಆಯಿತು. 23ರಲ್ಲಿ ಹೋದ ವರ್ಷ ಕೊರತೆ ಅಂತ ಹೇಳಿದ್ದೆ, ಅದೇ ರೀತಿ ಆಯಿತು. ಮಳೆ ಕಡಿಮೆ ಆಯಿತು, ಹಿಂಗಾರು ಮಳೆ ಕಡಿಮೆ ಆಯಿತು.
ಅಲ್ಲ, ಈ ರೀತಿ ಆಗ್ಲಿಕ್ಕೆ ಕಾರಣ ಏನ್ ಸರ್ ತಾವು ಸ್ಟಡಿ ಮಾಡಿದ್ರಲ್ಲ?
ಅದಕ್ಕೆ ಕಾರಣ ಏನು ಅಂದರೆ, ಭಾರತದ ಸುತ್ತಮುತ್ತ ಕೆಲವು ಪ್ರದೇಶಗಳಲ್ಲಿ ದೊಡ್ಡ ಜ್ವಾಲಾಮುಖಿಗಳಿವೆ. ಅರಬ್ಬಿ ಸಮುದ್ರದ ಒಳಗಡೆ ಮತ್ತು ಬೇ ಆಫ್ ಬೆಂಗಾಲ್ ಒಳಗಡೆ ಕೆಲವು ಕಡೆ ದೊಡ್ಡ ಜ್ವಾಲಾಮುಖಿಗಳಿವೆ. ಕೆಲವೊಮ್ಮೆ ಅವು ಹೈಪರ್ ಆಕ್ಟಿವಿಟಿ ಆಗುತ್ತೆ, ದೊಡ್ಡ ಮಟ್ಟದಲ್ಲಿ ಸ್ಫೋಟ ಆಗ್ತವೆ, ಆಮೇಲೆ ತಣ್ಣಗಾಗ್ತವೆ, ನಿಷ್ಕ್ರಿಯ ಆಗ್ತವೆ. ಹೋದ ವರ್ಷ ನಿಷ್ಕ್ರಿಯ ಆಗಿದ್ದ. 18, 19ರಲ್ಲಿ ತುಂಬ ದೊಡ್ಡ ಮಟ್ಟದ ಚಟುವಟಿಕೆ ನಡೀತಾ ಇತ್ತು, ಹೈಪರ್ ಆಕ್ಟಿವಿಟಿ. ಆಗ ಈ ದುರಂತಕ್ಕೆ ಕಾರಣ ಆಯಿತು. ಆ ಜ್ವಾಲಾಮುಖಿಗಳು ಸಮುದ್ರ ಒಳಗಡೆ ಸಾವಿರಾರು ಜ್ವಾಲಾಮುಖಿಗಳಿವೆ, ಆಕ್ಟಿವ್ ವಾಲ್ಕೆನೋಸ್. ಅವು ಆಕ್ಟಿವ್ ಆದಾಗ ಲಾವಾರಸ ಹೊರಗಡೆ ಬರುತ್ತೆ. ಅದು ಹೊರಗಡೆ ಬಂದು ಸಮುದ್ರದ ನೀರಿನ ತಾಪಮಾನ ಹೆಚ್ಚಾಗುತ್ತೆ. 1000 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣ ಇದಕ್ಕೆ ನೀರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಅದು ಕುದಿಯೋಕ್ಕೆ ಶುರು ಮಾಡುತ್ತೆ. ಆಮೇಲೆ ವಾರ್ಮ್ ಆಗಿ ಆವಿಯಾಗಿ ಮೇಲಕ್ಕೆ ಹೋಗಿ ಅಲ್ಲಿಂದ ಗಾಳಿ ದಿಕ್ಕಿನಲ್ಲಿ ಹೋಗಿ ಅಲ್ಲಿ ಮಳೆ ಬೀಳಿಸುತ್ತೆ. 500 ಕಿಲೋಮೀಟರ್ ದೂರ ಇರ್ಬೋದು, 1000, 2000 ಕಿಲೋಮೀಟರ್ ದೂರ ಇರ್ಬೋದು. ಯಾಕೆಂದರೆ ಮೋಡಗಳು ಆ ಕಡೆ ಈ ಕಡೆ ಯಾವ ಕಡೆ ಬೇಕಾದ್ರೂ ಹೋಗ್ಬೋದು. ವಾಯು ಪದರದಲ್ಲಿ ಯಾವ LOC ಇಲ್ಲ, ಯಾವ ಬಾರ್ಡ್ರ್ಗಳು ಇಲ್ಲ, ಫ್ರೀಯಾಗಿ ಮೂವ್ ಆಗ್ತಾ ಇರ್ತವೆ. ಸೊ ಆ ರೀತಿ ಇದು ಉತ್ತರಕ್ಕೆ ಬಂದಿದೆ. ಇದು ಮೊನ್ನೆ ಬೆಳಿಗ್ಗೆ ನನಗೆ ಗೊತ್ತಾಯಿತು, ಈ ಆ್ಯಪ್ ನೋಡ್ತಾ ಇದ್ದೆ, ಅದರಲ್ಲಿ 5.4 ಮ್ಯಾಗ್ನಿಟ್ಯೂಡ್ ಅರ್ಥ್ಕ್ವೇಕ್ ಅಲ್ಲಿ ಇಂಡಿಯನ್ ಓಷನಲ್ಲಿ ಆಗಿರೋದು. ಆ ರೀತಿಯ ಸಮುದ್ರ ತಳದ ಭೂಕಂಪಗಳು, ಜ್ವಾಲಾಮುಖಿಯ ಭೂಕಂಪಗಳು. ಸೊ ಅದನ್ನು ಗಮನಿಸಿ ಕೇರಳ ಮತ್ತು ಕೊಡಗುಗೆ ಮಳೆ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಡಿಸ್ಟ್ರಿಬ್ಯೂಟ್ ಆಗಬೇಕು ನಾರ್ಮಲ್ ಆಗಿ, 100-200 ಮಿಲಿಮೀಟರ್ ಅಲ್ಲಿ ಇಲ್ಲಿ ಸುತ್ತಮುತ್ತ ಒಂದೇ ಕಡೆ ಕೇಂದ್ರೀಕೃತವಾಗಿ ಅದು ಬಿದ್ದಿದೆ.
ಬಟ್ ಒಂದೇ ಕಡೆಗೆ
ಈ ಮೆಪಾಡಿ ಏರಿಯಾದಲ್ಲಿ ಅಕ್ಕಪಕ್ಕ ಸ್ವಲ್ಪ ಬಿದ್ದಿದೆ. ಆದರೆ 570 ಮಿಲಿಮೀಟರ್ ಅತ್ಯಧಿಕ, ಅಧಿಕ, ಅತ್ಯಧಿಕ, ಅದಕ್ಕಿಂತ ಅಧಿಕ ಇದು.
ಸರ್, ಇಂಥ ಅನಾಹುತಗಳನ್ನ ತಪ್ಪಿಸ್ಲಿಕ್ಕೆ ಏನ್ ಮಾಡ್ಬೇಕು ಸರ್ ನಾವು?
ನೋಡಿ, ತಪ್ಪಿಸ್ಲಿಕ್ಕಂತೂ ಆಗಲ್ಲ ಪ್ರಾಕೃತಿಕ ಘಟನೆಗಳನ್ನು. ನೀವು ಅಗಾಧವಾದ ಶಕ್ತಿ ಅದು, ಮಳೆ, ಪ್ರವಾಹ, ಭೂಕುಸಿತ, ಭೂಕಂಪ, ಜ್ವಾಲ, ಮುನ್ನೆಚ್ಚರಿಕೆ ತಗೊಂಬೋದು.
ಅಲ್ಲ, ಒಂದಷ್ಟು ಮುನ್ನೆಚ್ಚರಿಕೆ ಆದ್ರೂ ತಗೋ.
ವಿಜ್ಞಾನಿಗಳು ಏನು ಮಾಡಬೇಕು, ಇದನ್ನು ಗಮನಿಸ್ತಾ ಇರಬೇಕು. ಆ ಸುಳು ಸಿಕ್ಕ ಕೂಡಲೇ ತುಂಬ ತೀವ್ರವಾಗಿ ಆಲೋಚನೆ ಮಾಡಿ, ಡೇಟಾ ಎಲ್ಲ ಇಂಟರ್ಪ್ರೇಟ್ ಮಾಡಿ, ಎಲ್ಲ ಪಾಸಿಬಿಲಿಟೀಸು ಆಲೋಚನೆ ಮಾಡಿ, ಸೊ ಅದು ಡೇಂಜರ್ ಇದ್ದರೆ ಮುನ್ಸೂಚನೆ ಕೊಡಬೇಕು ಸರ್ಕಾರಕ್ಕೆ. ಸೊ ಅದು ವ್ಯವಸ್ಥೆ ಆಗಬೇಕು. ಮೊನ್ನೆ ಬೆಳಿಗ್ಗೆ ಇದ್ರ ಬಗ್ಗೆ ನನಗೆ ಆಲೋಚನೆ ಬಂತು, ಬಟ್ ನಾನು ಮಾಧ್ಯಮಗಳಿಗೆ ಯಾರಿಗೂ ಹೇಳಲಿಲ್ಲ. ಬಟ್ ಇಷ್ಟೊಂದು ಇಲ್ಲೇ ಬೀಳುತ್ತೆ, ಇಲ್ಲಿ ಈ ರೀತಿ ವೆದರ್ ಕಂಡೀಷನ್ ಇದೆ, ವೆದರಿಂಗ್ ಇಷ್ಟೊಂದಾಗಿದೆ, ಡೀಪ್ ವೆದರಿಂಗು, ಸಾಯಿಲ್ ಪ್ರೊಫೈಲ್ ಇಷ್ಟು ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಊಹಿಸಿರಲಿಲ್ಲ. ಯಾಕೆಂದರೆ ಆ ಜಾಗ ನಾನು ವಿಸಿಟ್ ಮಾಡಿಲ್ಲ.
ಅಲ್ಲಿ ಮಣ್ಣು ಹೇಗಿದೆ ಸರ್? ಮತ್ತೆ ಈ ನಿರಂತರವಾಗಿ ಮಳೆ ಆಗ್ತಾ ಇದ್ರೆ ಅನಾಹುತಗಳು ಕಂಟಿನ್ಯೂ ಇರ್ತದೆ.
ಪಶ್ಚಿಮ ಘಟ್ಟಗಳಲ್ಲಿ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ಕಂಟಿನ್ಯೂಯಸ್ ಮಳೆ ಆಗಿ ಎಂಥ ಗಟ್ಟಿ ಬಂಡೆ ಇದ್ರೂ ಕೂಡ ಅದು ಶಿಥಿಲವಾಗಿ ಮಣ್ಣಾಗ್ಬಿಡುತ್ತೆ. ಆ ರೀತಿಯ ಸಾಯಿಲ್ ಪ್ರೊಫೈಲ್ 100-150 ಅಡಿ ಆಳದವರೆಗೂ ಕೂಡ ಸಾಯಿಲ್ ಇರುತ್ತೆ, ಡೀಪ್ ವೆದರಿಂಗ್. ಅಂಥ ಕಡೆ ಇಂಥ ಮಳೆಗಳು ಬಂದಾಗ ನ್ಯಾಚುರಲಿ ಇದು ಮಣ್ಣಿನ ಪದರೊಳಗೆ ನೀರು ಇಳಿಯುತ್ತೆ. ಆ ನೀರು ಮಣ್ಣು ಸೇರ್ಕೊಂಡು ಕೆಸರಾಗಿ ಚಲನೆ ಶುರುವಾಗುತ್ತೆ. ಚಲನೆ ಆದಮೇಲೆ ಸ್ಲೈಡ್ ಆಗುತ್ತೆ. ಸೊ ಇದು ಪಶ್ಚಿಮ ಘಟ್ಟದಲ್ಲಿ ಎಲ್ಲಿ ಬೇಕಾದರೂ ಆಗ್ಬೋದು. ನಮ್ಮ ಕರ್ನಾಟಕದ ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಅಥವಾ ಹಾಸನದ ಭಾಗಗಳು, ಮತ್ತು ಶಿವಮೊಗ್ಗದ ಕೆಲವು ಭಾಗಗಳು, ಮತ್ತು ಕೊಡಗು, ಇಲ್ಲೆಲ್ಲ ಆಗ್ಬೋದು. ಮಹಾರಾಷ್ಟ್ರದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಆಗ್ಬೋದು. ಗುಜರಾತ್ನ ಸ್ವಲ್ಪ ಭಾಗ ಪಶ್ಚಿಮ ಘಟ್ಟಗಳಿವೆ, ಅದು ಆಗ್ಬೋದು. ಬಟ್ ಈ ಮುಂಗಾರು ಮಳೆ ಅರಬ್ಬಿ ಸಮುದ್ರ, ಇಂಡಿಯನ್ ಓಷನ್ ಕಡೆಯಿಂದ ಬಂದು ಅದು ಏನು ಸಮುದ್ರ ನೀರು ಆವಿಯಾಗಿ ಮೇಲಕ್ಕೆ ಹೋಗಿ ಮೋಡ ಆಗಿರೋದಿರ್ಬೋದು, ನ್ಯಾಚುರಲ್ ಅದು. ಆದರೆ ಈ ಥರ ಅಬ್ನಾರ್ಮಲ್ ಆಗಿ ಸಮುದ್ರದ ಒಳಗಿನ ಜ್ವಾಲಾಮುಖಿಗಳು ಸ್ಫೋಟವಾಗಿ ಆವಿ ಜನರೇಟ್ ಆಗಿ ಅದು ಕೂಡ ಮೋಡವಾಗಿ ಇಷ್ಟು ದೂರ ಬಂದರೆ ಅನಿರೀಕ್ಷಿತ, ಇವೆಲ್ಲ ಅಪರೂಪದ ಘಟನೆಗಳು. ಅದು ಕೂಡ ಮೊದಲು ಎಂಟರ್ ಆಗೋದು ಕೇರಳಗೆ, ಆಮೇಲೆ ಕರ್ನಾಟಕ ಬರುತ್ತೆ, ಆಮೇಲೆ ಮಹಾರಾಷ್ಟ್ರಕ್ಕೆ ಹೋಗುತ್ತೆ ಈ ನಾರ್ಮಲ್ ಆಗಿ. ಸೊ ಇದು ಕೇರಳಗೆ ಎಂಟರ್ ಆಗಿದೆ.
ಪರ್ಟಿಕ್ಯುಲರ್ಲಿ ಆ ಪಾಯಿಂಟ್ಗೆ ಹೇಗೆ ರೀಚ್ ಆಯಿತು, ಯಾತಕ್ಕಾಯಿತು ಅದು ಹೇಳೋದು ಕಷ್ಟ.
ಸರ್, ಹಾಗಾದ್ರೆ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಈ ರೆಸಾರ್ಟ್ ಮಾಡೋದು, ಡೆವಲಪ್ಮೆಂಟ್ ಮಾಡೋದು, ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದು, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು?
ಎಸ್, ಇದು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ರೆಸಾರ್ಟು, ಹೋಮ್ ಸ್ಟೇ ಅಷ್ಟೇ ಅಲ್ಲ, ಊರುಗಳು ಕಟ್ಟೋದು, ನಗರಗಳನ್ನು ಮಾಡೋದು ಅದಷ್ಟೇ ಅಲ್ಲ. ಚಿಕ್ಕ ಹಳ್ಳಿಗಳು ಇದ್ರೆ, ಗ್ರಾಮಗಳಿದ್ರೆ ಅದನ್ನು ಪಟ್ಟಣಗಳು ಮಾಡೋಕ್ಕೆ ಹೋಗಬಾರ್ದು. ಗ್ರಾಮಗಳು ಗ್ರಾಮಗಳೇ ಆಗಿರಬೇಕು. ಯಾತಕ್ಕೆ ಅಂದರೆ ಆ ಟೆರೈನ್ಗೆ ಅಷ್ಟು ಪ್ರೆಷರ್ನ ತಡ್ಕೊಳೋ ಶಕ್ತಿ ಇರುತ್ತೆ. ನೀವು ಎಕ್ಸ್ಪ್ಯಾಂಡ್ ಮಾಡಿದ್ರೆ ಪ್ರೆಷರ್ ಜಾಸ್ತಿ ಆಗುತ್ತೆ ಟೆರೈನ್ ಮೇಲೆ, ಒತ್ತಡ ಅಂತೀವಲ್ಲ ಅದು. ಸೊ ಆ ರೀತಿ ಎಕ್ಸ್ಪ್ಯಾನ್ಷನ್ ಜಾಸ್ತಿ ಆಗ್ತಾ ಇದೆ. ಈಗ ರಿಯಲ್ ಎಸ್ಟೇಟ್ ಬಡಾವಣೆಗಳು ಮಾಡೋದು, ಸೊ ಜನಸಂಖ್ಯೆ ಹೆಚ್ಚು ನೆಲೆಸೋದು, ರೋಡ್ಗಳು ಮಾಡೋದು, ಇವೆಲ್ಲ ಹೆಚ್ಚಾಗ್ತಾ ಇದೆ. ಪಶ್ಚಿಮ ಘಟ್ಟಗಳು ಸೂಕ್ಷ್ಮ ಪ್ರದೇಶಗಳು, ಹಿಮಾಲಯದಷ್ಟೇ ಸೂಕ್ಷ್ಮ ಟೆರೈನ್, ಫ್ರಜೈಲ್ ಟೆರೈನ್ ಅಂತೀವಿ. ಸೊ ಅಂಥ ಕಡೆ ಅಭಿವೃದ್ಧಿ ಮತ್ತು ಪ್ರಗತಿ ಯಾವ ರೀತಿ ಇರಬೇಕು ಅಂತ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಜಿಲ್ಲೆಗಳ ಪ್ರಗತಿ ಏನು ಮಾಡ್ತೀವಿ, ಅಭಿವೃದ್ಧಿ ಕಾರ್ಯ ಮಾಡ್ತೀವಿ, ಅದನ್ನು ಕೊಡಗು ಅಂತ ಪರ್ವತ ಪ್ರದೇಶಗಳಲ್ಲಿ ಮಾಡೋಕ್ಕಾಗಲ್ಲ, ಉತ್ತರ ಕನ್ನಡ, ಚಿಕ್ಕಮಗಳೂರು ಅಂತ ಜಾಗಗಳಲ್ಲಿ ಮಾಡೋಕ್ಕಾಗಲ್ಲ, ಮಾಡಬಾರ್ದು. ಯಾಕೆಂದರೆ ಈ ಪ್ರದೇಶಕ್ಕೆ ಅದರ ಕೆಪಾಸಿಟಿ ಇದೆ. ನೀವು ಒಂದು ಡ್ಯಾಮ್ ಕಟ್ಬೋದು ಇಲ್ಲಿ ಬೇಕಾದರೆ, ದೊಡ್ಡ ಡ್ಯಾಮು ನದಿ ಇದ್ದರೆ. ಅದೇ ನೀವು ಅಂಥ ಡ್ಯಾಮ್ನ ವೆಸ್ಟರ್ನ್ ಘಾಟ್ಸಲ್ಲಿ ಕಟ್ಟೋಕ್ಕಾಗಲ್ಲ, ಅದರ ಪರಿಣಾಮನೇ ಬೇರೆ ಆಗುತ್ತೆ. ಸೊ ಆ ರೀತಿ ವೆಸ್ಟರ್ನ್ ಘಾಟ್ಸ್ಗೆ ಏನು ಬೇಕೋ ಅದು ಮಾಡಬೇಕು. ಅದು ಬಿಟ್ಟು ಮಾಧವ ಗಾಡ್ಗಿಲ್ ಮತ್ತು ಕಸ್ತೂರಿ ರಂಗನ್ ಅವ್ರ ರಿಪೋರ್ಟ್ ಏನು ಕೊಟ್ಟಿದ್ದಾರೆ ಅದನ್ನು ಅನುಷ್ಠಾನ ಮಾಡಬೇಕು. ಕೆಲವು ಪ್ರದೇಶಗಳಲ್ಲಿ ಯಾವ ಅಭಿವೃದ್ಧಿನೂ ಮಾಡಬಾರ್ದು. ಆದರೆ ಅದು ಬಯೋಲಾಜಿಕಲ್ ಅಸೆಸ್ಮೆಂಟ್, ಯಾರ್ದು ಕಸ್ತೂರಿ ರಂಗನ್ ರಿಪೋರ್ಟ್, ಬರೀ ಸಸ್ಯ ಪ್ರಾಣಿ ಮಾತ್ರ ನೋಡಿದ್ದಾರೆ. ಅಲ್ಲಿನ ಕಲ್ಲುಗಳು, ಖನಿಜಗಳು, ಮಣ್ಣು, ಕಣಿವೆಗಳು, ನದಿಗಳು, ತೊರೆಗಳು ಇವುಗಳು ಅಸೆಸ್ಮೆಂಟ್ ಮಾಡಿಲ್ಲ. ಇದು ಬಿಟ್ಟು ಫಾಲ್ಟ್ ಲೈನ್ಸ್ ಇದೆ, ಶಿಯರ್ ಝೋನ್ಸ್ ಇದೆ, ಲೀನಿಯಮೆಂಟ್ಸ್ ಇದೆ, ಇವನ್ನೆಲ್ಲ ಒಟ್ಟಾರೆ ಗಮನಿಸಬೇಕಾಗುತ್ತೆ ನಾವು. ಅದೆಲ್ಲ ಇಟ್ಕೊಂಡು ಜಿಯಾಲಜಿಕಲ್ ಅಸೆಸ್ಮೆಂಟ್ ಕೂಡ ಮಾಡಬೇಕು. Kasturi Rangan report biological assessment, fragile area, ಏನು ನಮ್ಮ ಡಿಯರ್ ಪಾರ್ಕು, ಟೈಗರ್ ಪಾರ್ಕು, ಆ ರೀತಿಯ ರೇರ್ ಸ್ಪೀಶೀಸ್ ಏರಿಯಾಗಳು ಅವೆಲ್ಲ ಬಯೋಲಾಜಿಕಲ್. ಜಿಯಾಲಜಿಕಲಿ ಅಲ್ಲಿ ಯಾವ್ದಾದ್ರು ಆಕ್ಟಿವ್ ಫಾಲ್ಟ್ ಇದ್ದು ಶಿಯರ್ ಝೋನ್ ಇದ್ದರೆ ಅದರ ಇಂಪ್ಲಿಕೇಶನ್ಸ್ ಏನು ಅದನ್ನು ನಾವು ಅರ್ಥ ಮಾಡ್ಕೋಬೇಕಂತ. ಅದಕ್ಕೆ ಟೋಟಲ್ ಆಗಿ ವೆಸ್ಟರ್ನ್ ಘಾಟ್ಸ್ನ ಜಿಯಾಲಜಿಕಲ್ ಅಸೆಸ್ಮೆಂಟ್ ಮಾಡಿಸ್ಬೇಕು. ಎಲ್ಲಿ ಲ್ಯಾಂಡ್ ಸ್ಲೈಡ್ ಫ್ಯೂಚರ್ನಲ್ಲಿ ಆಗೋ ಚಾನ್ಸ್ ಇದೆ, ನಮ್ಮ ಇಲಾಖೆಯ ವರದಿಗಳಿವೆ, ರೇಟಿಂಗ್ ಮಾಡಿದ್ದಾರೆ ಪ್ರತಿ ಜಾಗನೂ ಕೂಡ 1 2 3 ಅಂತ. 3 ಎಲ್ಲಿದೆ ಅಲ್ಲಿ ಇಮ್ಮಿಡಿಯೇಟಾಗಿ ಆಕ್ಷನ್ ತಗೋಬೇಕು. ಗ್ರಾಮಗಳಿದ್ರೆ ಸ್ಥಳಾಂತರ ಮಾಡಬೇಕು, ಮನೆಗಳಿದ್ರೆ ಸ್ಥಳಾಂತರ ಮಾಡಬೇಕು. ಅಥವಾ ಅದು ಕುಸಿತ ಆಯಿತು, ದೊಡ್ಡ ಪ್ರಮಾಣದಾಯಿತು ಅಂತ ಇಟ್ಕೊಳ್ಳಿ.
ಈಗ ಚಿಕ್ಕದಿದು, ಯಾಕೆ ಅಂದರೆ 18-19ರಲ್ಲಿ ಇಡೀ ರಾಜ್ಯ ಕುಸಿದೋಗಿತ್ತು. ಇದು wayanad ಜಿಲ್ಲೆಯ ಒಂದು ಭಾಗ ಕುಸಿದಿದೆ, ಎಲ್ಲ ಕಡೆ ಆಗಿಲ್ಲ. ಒಂದು ಹಳ್ಳ, ಆ ಹಳ್ಳದಲ್ಲಿರ್ತಕ್ಕಂಥ 3 ಗ್ರಾಮಗಳು ಅಫೆಕ್ಟ್ ಆಗಿವೆ. ಅಕ್ಕಪಕ್ಕದಲ್ಲಿ ಒಂದು ಸ್ವಲ್ಪ ಆಗಿರ್ಬೋದು, ಹೆಚ್ಚಿಲ್ಲ. ಆದರೆ ಇಡೀ ಜಿಲ್ಲೆ ಅಥವಾ ಇಡೀ ರಾಜ್ಯ ಆಗಿಲ್ಲ. ಸೊ ಇದು ಚಿಕ್ಕ ಪ್ರಮಾಣದ ಆ ರೀತಿ ಹೇಳೋದಾದರೆ. ಆದರೆ ಜನಸಂಖ್ಯೆ ಇದ್ದಿದ್ದರಿಂದ ದುರಂತ ಆಗಿದೆ. ಜನಸಂಖ್ಯೆ ಇಲ್ಲ ಅಂದರೆ ಅದರ ಪಾಡ್ಗದ ನಡ್ಕೊಂಡು ಹೋಗುತ್ತೆ. ಪ್ರಪಂಚದಲ್ಲಿ ಭೂಮಿನಲ್ಲಿ ಇಂಥವು ಸಾವಿರಾರು ಘಟನೆಗಳು ನಡೀತೆ. ಇದು ಆ ನೇಚರ್ನ ಒಂದು ಸ್ಕೀಮ್ ಅನ್ಬೇಕು, ಇದು ಒಂದು ಡಿಸೈನ್, ಇದು ಒಂದು ಪ್ಲಾನ್. ಈ ಟೈಮ್ಗೆ ಇಷ್ಟು ಮಳೆ ಬೀಳಬೇಕು, ಇಷ್ಟು ಮಣ್ಣು ಕಲ್ಲು ಒತ್ಕೊಂಡು ನದಿಗೆ ಹಾಕಬೇಕು. ನದಿ ಅದನ್ನು ತಳ್ತಾ ತಳ್ತಾ ಕಾಲಕ್ರಮಣದಲ್ಲಿ ಸಾವಿರಾರು ವರ್ಷಗಳಲ್ಲಿ ಸಮುದ್ರಕ್ಕೆ ತಂದು ಹಾಕುತ್ತೆ. ಸೊ ಈ ರೀತಿ ಅಲ್ಟಿಮೇಟ್ಲಿ ಎಲ್ಲ ಸಮುದ್ರಕ್ಕೆ ಬರುತ್ತೆ. ಸಮುದ್ರದಲ್ಲಿ ಶಿಲಾರಾಶಿ ಹೆಚ್ಚು ಸಂಚಯ ಆದಾಗ ಮೇಲಕ್ಕೆ ಬರುತ್ತೆ, ನೀರು ಸ್ಥಳಾಂತರ ಆಗುತ್ತೆ. ಪಕ್ಕದಲ್ಲಿ ಅಷ್ಟೊತ್ತಿಗಾಲೇ ಪರ್ವತಗಳು ಕರಗಿ ನೆಲಮಟ್ಟದ ಏನು ವೆದರಿಂಗ್ ಆಗಿರುತ್ತೆ, ಎರೋಷನ್ ಆಗಿರುತ್ತೆ. ಅಲ್ಲಿಗೆ ಸಮುದ್ರದ ನೀರು ಪಕ್ಕಕ್ಕೆ ಹೊರಳುತ್ತೆ. ನೆಲ ಇದ್ದಿದ್ದು ಸಮುದ್ರ ಆಗುತ್ತೆ, ಸಮುದ್ರ ಇದ್ದಿದ್ದು ನೆಲ ಆಗುತ್ತೆ. ಈ ರೀತಿಯ ಬದಲಾವಣೆಗಳು ಕಾಮನ್ನು ಜಿಯಾಲಜಿನಲ್ಲಿ. ಮರಳುಗಾಡು ಕಾಡಾಗುತ್ತೆ, ಕಾಡು ಮರಳಾಗುತ್ತೆ, ಉತ್ತರ ಧ್ರುವ ದಕ್ಷಿಣ ಧ್ರುವ ಆಗುತ್ತೆ, ದಕ್ಷಿಣ ಧ್ರುವ ಉತ್ತರ ಧ್ರುವ ಆಗುತ್ತೆ. ಸೊ ಇದು ಬದಲಾವಣೆ ಅದ್ರ ಪಾಡಿಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಭೂಮಿ ತನ್ನ ಟೈಮ್ ಟೇಬಲ್ ತನ್ನ ಪ್ರಕಾರ. ನಾನು ಈ ಮಾತು ಹೇಳಬೇಕಾದ್ರೆ ಸಾಕಷ್ಟು ಅಧ್ಯಯನ ಮಾಡಿ ಹೇಳ್ತಾ ಇದ್ದೀನಿ. ಭೂಮಿಗೆ ತನ್ನದೇ ಆದ ಒಂದು ಟೈಮ್ ಟೇಬಲ್ ಇದೆ. ರಾಕ್ ಸೈಕಲ್ ಇದೆ, ವಾಟರ್ ಸೈಕಲ್ ಇದೆ, ಎರೋಷನ್ ಸೈಕಲ್ ಇದೆ, ಪ್ರತಿಯೊಂದು ಇದೆ. ತನ್ನ ಕೆಲಸ ತಾನು ಮಾಡ್ಕೊಳ್ತಾ ಇರುತ್ತೆ. It's a wonderful dynamic unit, ಭಾಳ ಸೆನ್ಸಿಟಿವ್ ಯೂನಿಟ್. ಇದರಲ್ಲಿ ಪ್ರತಿ ಕಣ ಕೂಡ ಆಕ್ಟಿವ್ ಆಗಿರುತ್ತೆ. ಸೊ ಈ ರೀತಿ ನಡೀತಾ ಇರುತ್ತೆ. ಆದರೆ ಅದರ ದಾರಿನಲ್ಲಿ ನಾವು ಬಂದಾಗ ನಮಗೆ ಪರಿಣಾಮ ಆಗುತ್ತೆ ಅಲ್ವಾ? ಈಗ ನೆನ್ನೆ ಆಯಿತು, ಕುಸಿದು ಹರಿದೋಗ್ತಾ ಇತ್ತು. ಆ ದಾರಿನಲ್ಲಿ ಗ್ರಾಮಗಳು ಕಟ್ಟಿದ್ದು ನಮ್ಮ ತಪ್ಪು. ಆದರೆ ಆ ಏರಿಯಾದಲ್ಲಿ ನಾವು ಮನೆಗಳು ಕಟ್ಟಿದ್ದು ತಪ್ಪು. ಅದರಿಂದ ದೂರ ಇರಬೇಕು. ಮನೆಗಳು ಕಟ್ಟಬೇಕಾದ್ರೆ, ಪಟ್ಟಣಗಳು ಕಟ್ಟಬೇಕಾದ್ರೆ ಸೂಕ್ತವಾಗಿ ಪ್ರಿಕಾಷನ್ ತಗೊಬೇಕು, ಫೌಂಡೇಶನ್ಸ್ ಸರಿಯಾಗಿ ಹಾಕಬೇಕು ತಕ್ಕನಾಗಿ. ಅದ್ರ ಬದಲು ಮಣ್ಣಿನ ಮೇಲೆ ಕಲ್ಲಿನ ಮನೆಗಳು ಕಟ್ಟಿಬಿಟ್ರೆ ಭೂಕಂಪನ ಆದಾಗ ಎಲ್ಲ ಬಿದ್ದೋಗುತ್ತೆ, ಜನಗಳು ಸಾಯ್ತಾರೆ. ಅದಕ್ಕೆ ನಾವು ಮನುಷ್ಯರೇ ಕಾರಣ ಆಗ್ತಾರೆ. ಇನ್ನೊಂದು, ಈಗ ನೀವು ಹೇಳಿದಾಗ ಅಲ್ಲಿ ರೆಸಾರ್ಟ್ಗಳು ಹೆಚ್ಚಾಗಿವೆ. ಈ ಆಯುರ್ವೇದಿಕ್ ಆಯಿಲ್ ಮಸಾಜ್ ಪಾರ್ಲರ್ಗಳು ಇವೆಲ್ಲ ಇತ್ತೀಚಿನ ಬೆಳವಣಿಗೆಗಳು. Social living, fashion, style of living ಬದಲಾಗಿದೆ. ಅದರಿಂದಾಗಿ ಈ ರೀತಿಯ ಡೆವಲಪ್ಮೆಂಟ್ ಆಗಿ ಅದಕ್ಕೆ ಈ ನೇಚರ್ ಡಿಸ್ಟರ್ಬ್ ಮಾಡೋದ್ರಿಂದ ಈ ಥರ ಆಗುತ್ತೆ. ನಮ್ಮ ಪಾಡಿನ ಬಿದ್ದು ಆ ನ್ಯಾಚುರಲ್ ಸೆಟ್ಟಿಂಗ್ ಹೇಗಿದೆಯೋ ಹಾಗೆ ಬಿಟ್ಟರೆ ಆರಾಮಾಗಿರ್ಬೋದು. ಈ ಬೆಂಗಳೂರು ಸುತ್ತಮುತ್ತ ರೆಸಾರ್ಟ್ಗಳು ಕಟ್ಕೊಂಬೋದಲ್ಲ, ನಂದಿ ಹಿಲ್ಸ್ ಇದೆ, ಸಾವಂದುರ್ಗ ಇದೆ, ಶಿವಗಂಗೆ ಇದೆ, ಬೇರೆ ಬೆಟ್ಟಗಳಿದಾವೆಲ್ಲ, ಅಲ್ಲಿ ಆರಾಮಾಗಿ ನಾವು ಕಾಟೇಜಸ್ ಫುಟ್ ಹಿಲ್ಸಲ್ಲೋ ಸೂಕ್ತವಾದ ಜಾಗದಲ್ಲೋ ಕಟ್ಕೊಂಡು ರಿಲ್ಯಾಕ್ಸ್ ಮಾಡ್ಕೊಬೋದಲ್ಲ. ಅದು ಮಾಡಲ್ಲ, ದೂರಕ್ಕೆ ಹೋಗಬೇಕು, ಮಂಜು ಕವಿದ ವಾತಾವರಣ, ಮಳೆ ಬೀಳ್ತಾ ಇರಬೇಕು, ಇವೆಲ್ಲ ಸ್ಟೈಲ್ ಅದೆಲ್ಲ.
ಡಾಕ್ಟರ್ HSN Prakash ಅವರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ವೆಂಕಟೇಶ್ವರ ಜೊತೆ ಶರಣು ಹಂಪಿ, News 18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.